kushtagi ತಾಲೂಕಿನ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ರೆಡ್ಡಿಯವರ ಹೆಸರನ್ನು ಕೇಳದೇ ಇರತಕ್ಕಂತಹ ಜನಗಳೇ ಇಲ್ಲ. ಅಂಥವರು ಸಮಾಜಮುಖಿ ಕಾರ್ಯಗಳಲ್ಲಿ ಭಾಗವಹಿಸುವುದು ಇದೇ ಮೊದಲೇನಲ್ಲ. ಪರಿಸರ ಕಾಳಜಿಯನ್ನು ಹೊಂದಿರತಕ್ಕಂಥ ಅವರು ಸಸಿಗಳನ್ನ ನಡುವುದು, ಸಸಿಗಳನ್ನ ಹಂಚುವುದು, ಪುಸ್ತಕಗಳನ್ನ ಹಂಚುವುದು, ಕನ್ನಡ ಸಾಹಿತ್ಯದ, ಕನ್ನಡ ಭಾಷೆಯ ಬೆಳವಣಿಗೆಗೆ ತಮ್ಮ ಸೇವೆಯನ್ನು ಸದಾ ಸಲ್ಲಿಸುತ್ತಾ ಇರುತ್ತಾರೆ. ಅಚಾನಕ್ಕಾಗಿ ಆಸ್ಪತ್ರೆಯ ಆವರಣದಲ್ಲಿ ಸಸಿ ನೆಡುವ ಕೆಲಸದಲ್ಲಿ ಮಗ್ನರಿರುವಾಗ ನಾವು ಅವರನ್ನು ಕಂಡೆವು. ಇಂಥ ಒಂದು ಸತ್ಕಾರ್ಯವನ್ನು ಎಲ್ಲರಿಗೂ ಹಂಚಬೇಕು ಎಂಬುವ ಹಂಬಲದೊಂದಿಗೆ ಒಂದೆರಡು ಫೋಟೋಗಳನ್ನು ಕ್ಲಿಕ್ಕಿಸಿ ಅವರೊಂದಿಗೆ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ Nataraj Sonar ಅವರು ಒಂದೆರಡು ಮಾತುಗಳನ್ನು ಆಡುತ್ತಾರೆ. ಕೇಳೋಣ ಬನ್ನಿ.
ಆತ್ಮೀಯರೇ ನಮಸ್ಕಾರ. kushtagi ಸರ್ಕಾರಿ ಆಸ್ಪತ್ರೆ ಅಂದರೆ ಬಹಳ ರೋಗಿಗಳಿಗೆ ಜೀವದಾನ ನೀಡಿರುವಂಥ ಆಸ್ಪತ್ರೆ. ಏಕೆ ವಿಶೇಷ ಅಂತಂದರೆ ರಾಷ್ಟ್ರೀಯ ಹೆದ್ದಾರಿ kushtagi ಯ ಸಮೀಪ ಇರೋದ್ರಿಂದ ಪ್ರತಿನಿತ್ಯ ಅನೇಕ ಸಾವು ನೋವುಗಳು ಬರ್ತವೆ. ಯಲಬುರ್ಗಾ ತಾಲೂಕು kushtagi ತಾಲೂಕು ಅದೇನೋ ನಿಕಟ ಸಂಬಂಧ ನಮ್ಗೆ ಗೊತ್ತಿಲ್ಲ. ಅನೇಕ ಜನ ಪೇಷಂಟ್ಗಳು ಕೂಡ kushtagi ಆಸ್ಪತ್ರೆಗೆ ಬರ್ತಾರೆ. ಅತಿ ಒತ್ತಡದ ಮಧ್ಯೆ ಕೂಡ ನಮ್ಮ ಸರ್ಕಾರಿ ವೈದ್ಯರು, ದಾದಿಯರು, ಜೊತೆಗೆ ಸಿಬ್ಬಂದಿ ವರ್ಗ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತಾ ಇರೋದು ನಮಗೆಲ್ಲ ಗೊತ್ತಿದೆ. ಆ ಒಂದು ಹಿನ್ನೆಲೆಯ ಭಾಗವಾಗಿ ಇವತ್ತು kushtagi ಪಟ್ಟಣದಲ್ಲಿ ನಮ್ಮ doctor K S Reddy sir ನಿಜವಾಗಿ ಒಂದು ವರದಾನ ಅಂತ ಭಾವಿಸ್ಕೋಬೇಕು. ಕಾರಣ ಏನಂತಂದ್ರೆ ಸಾಹಿತ್ಯ ಇರ್ಬೋದು, ಪರಿಸರ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ತಮ್ಮದೇ ಆದ ಕ್ಷೇತ್ರಗಳಲ್ಲಿ ಸರ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಒಂದಿಷ್ಟು ಮಾತುಕತೆ ಮಾತಾಡೋಣ. ಸರ್, ಈ ಪರಿಸರದ ಪರಿಕಲ್ಪನೆ ತಮಗೆ ಯಾವ ಯಾವ ರೀತಿಯಾಗಿ ಬಂತು ಅಂತ?
ಎಲ್ಲ ಪ್ರತಿಯೊಂದು ಹಾಸ್ಪಿಟ್ಲನ್ನು ಸಹಿತ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಇರಬೇಕು, ಎನ್ವಿರಾನ್ಮೆಂಟ್ಗೆ ಆದ್ಯತೆ ನೀಡಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಒಂದು ಆದೇಶ ಆಗಿರೋದ್ರಿಂದ ನಮ್ಗೆ thirty percent of the marks ಕಾಯಕಲ್ಪದಾಗ ನಮಗೆ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಇದ್ದರೆ ಮಾತ್ರ ಕೊಡ್ತಾರೆ. ಏನಂದರೆ water supply, correct utilisation of the water ಇರಬೇಕು, ಲೈಟು ಎನ್ವಿರಾ ಎನರ್ಜಿ ಕನ್ಸಂಪ್ಷನ್ ಕಡಿಮೆ ಇರಬೇಕು, ಲೆಡ್ ಲೈಟ್ ಮಾತ್ರ ಯೂಸ್ ಮಾಡಬೇಕು, ವೇಸ್ಟ್ ಮ್ಯಾನೇಜ್ಮೆಂಟ್ನ ಕರೆಕ್ಟ್ ಸೆಗ್ರಿಗೇಟ್ ಮಾಡಬೇಕು. ಜನರಲ್ ವೇಸ್ಟ್ ಅಂದರೆ ಏನು, ಕೊಳೆಯುವಂಥ ವಸ್ತುಗಳು ಯಾವುದು, ಪ್ಲಾಸ್ಟಿಕ್ ಯಾವುದು, ಅದನ್ನು ಸಪ್ರೇಟ್ ಮಾಡಿ ಹೋಗ್ಬೇಕು. ಕೊಳೆಯುವಂಥ ವಸ್ತುಗಳನ್ನ ಗೊಬ್ಬರ ಥರ ಮಾಡ್ಕೋಬೇಕು, ಬಯೋ ಇದನ್ನ ಡಿಗ್ರೇಡಬಲ್ ಇದನ್ನೆಲ್ಲ ವೇಸ್ಟ್ ಇದನ್ನ ಮಾಡ್ಕೋಬೇಕಾಗತ್ತೆ. ಮಳೆ ನೀರನ್ನ ಕೊಯ್ಲು ಮಾಡಬೇಕು, ಗೊತ್ತಾಯ್ತಿಲ್ಲ, ಇಂಗು ಬಚ್ಚಲ ಟೈಪ್ ಮಾಡ್ಕೋಬೇಕಾಗತ್ತೆ. ನೀರನ್ನೆಲ್ಲ ರೀಯೂಸ್ ಮಾಡ್ಕೊಳ್ಳಿಕ್ಕೂ ಸಹಿತ ನಾವು ಪ್ರಯತ್ನ ಮಾಡಬೇಕು. ಅದೇ ರೀತಿಯಲ್ಲಿ thirty to fifty percent of the land of the government hospital should be covered with greenery ಇರಬೇಕು, ಗೊತ್ತಾಯ್ತಿಲ್ಲ.
ಓಹೋ,
ಆ ಒಂದು ನಿಟ್ಟಿನಲ್ಲಿ ಸರ್ಕಾರದ ಇದರಿಂದ ಸಸಿಗಳನ್ನ ನೆಡ್ತಾ ಇದ್ದೀವಿ. ನೀರನ್ನ ಮತ್ತೆ ನಾವು ಮಳೆ ನೀರೆಲ್ಲ ಹೋಗ್ಲಾರ್ದಂಗ ಅದನ್ನ ಪ್ರಯತ್ನ ಮಾಡ್ತಾ ಇದೀವಿ ಸರ್, ಅದನ್ನ ಅಷ್ಟೇ.
ಓಕೆ ಸರ್, ಬಹಳ ವಿಶೇಷ ಸರ್ದು ಅಂತಂದ್ರೆ ಸ್ವಾಮಿ ವಿವೇಕಾನಂದರ ಪುಸ್ತಕಗಳನ್ನು ಬಹಳ ಪ್ರೀತಿಸ್ತಾರೆ ಸರ್. ಅದ್ರ ಜೊತೆಗೂ ಕೂಡ ಅನೇಕ ಜನ ಬಡ ವಿದ್ಯಾರ್ಥಿಗಳಿಗೆ ಕೂಡ ಗೊತ್ತಿಲ್ಲದೆ, ಬಹಳ ಜನರು ಗೊತ್ತಿಲ್ಲದೆ ಧನ ಸಹಾಯ ಮಾಡ್ತಾರೆ.